ಗುಲ್ಜಾರ್ ದಾದೀಜಿಯವರ ಟೀಚರ್ಸ್ ಅಕ್ಕಂದಿರ ಪ್ರತಿಯಾಗಿ ಆತ್ಮಿಕ ವಾರ್ತಾಲಾಪ ಪ್ರಶ್ನೋತ್ತರ ಸೆಷನ್ ಏಳು ಏಳು ಎರಡ್ ಸಾವಿರದ ಒಂಬತ್ತನೇ ಇಸ್ವಿ. ಹೇಗೆ ಸಾಕಾರದಲ್ಲಿ ಬಾಬರವರು ಪ್ರೀತಿಯನ್ನ ಮಾಡ್ತಾರೆ, ಅದೇ ರೀತಿ ಈಗ ನಾವು ಅವ್ಯಕ್ತ ಫರಿಷ್ಠ ಸ್ವರೂಪದ ಸ್ಥಿತಿಯಲ್ಲಿ ಸ್ಥಿತ ಆಗಿರ್ಬೇಕಾಗಿದೆ. ಅಂದಾಗ ಫರಿಷ್ಠ ಮಿಲನದಲ್ಲಿ ಸಾಕಾರ ರೂಪದಲ್ಲೂ ಕೂಡ ಜಾಸ್ತಿ ನಾವು ಅನುಭವ ಮಾಡ್ಬೋದಾಗಿದೆ. ಅವ್ಯಕ್ತ ರೂಪದಲ್ಲಿ ಫರಿಷ್ಠೆಗಳಾಗಿ ಒಂದು ವೇಳೆ ನಾವು ಮಿಲನ ಮಾಡ್ತಾ ಇದ್ದೀವಿ ಅಂದಾಗ ಅವರು ಹೃದಯದಲ್ಲಿ ಸದಾ ಕಾಲಕ್ಕೋಸ್ಕರ ಸಮಾವೇಶ ಆಗ್ತಾರೆ. ಸಾಕಾರದಲ್ಲಿ ಪ್ರೀತಿ ಮಾಡಿದ್ವಿ, ಆ ಸಮಯ ಬಹಳ ಚೆನ್ನಾಗಿ ಅನುಭವ ಆಗತ್ತೆ, ನಂತರ ಆ ಪ್ರೀತಿ ಮರ್ತೋಗುತ್ತೆ. ಆದ್ರೆ ಫರಿಷ್ಠೆ ರೂಪದಲ್ಲಿ ಏನು ಬಾಬರವರನ್ನ ಪ್ರೀತಿ ಮಾಡ್ತೀವಿ, ಆ ಪ್ರೀತಿ ಸ್ಥಿರವಾಗಿರುತ್ತೆ. ಈಗಂತೂ ಆ ಪ್ರೀತಿ ಅಥವಾ ಆನಂದದ ಅನುಭವವನ್ನ ನೀವು ಮಾಡ್ಲಿಕ್ಕೆ ಸಾಧ್ಯ ಇದೆ. ದಾದೀಜಿಯವರ ಹತ್ರ ಪ್ರಶ್ನೆ ಕೇಳ್ತಾ ಇದ್ದಾರೆ. ದಾದೀಜಿ, ನಾವು ಕೇಳಿದ್ದೀವಿ ನಿಮ್ಮ ಲೌಕಿಕ ದಾದಿಯವರು ಕೂಡ ನಿಮ್ಮನ್ನ ಬಹಳ ಪ್ರೀತಿ ಮಾಡ್ತಾರೆ. ಯಾವಾಗ ಅವರು ಅವರ ಕೈಗಳಿಂದ ನಿಮ್ಗೆ ತಿನ್ನಿಸ್ತಾ ಇದ್ರು, ಆಗ ನೀವು ಊಟವನ್ನ ಮಾಡ್ತಾ ಇದ್ರಿ, ಇಷ್ಟು ಪ್ರೀತಿಯಿಂದ ಪಾಲನೆಯನ್ನ ಪಡ್ಕೊಂಡಿದ್ದೀರಾ. ಆದ್ರೆ ನೀವು ಬಾಬರವರಲ್ಲಿ ಏನನ್ನ ನೋಡಿದ್ರಿ? ನೀವು ಎಲ್ಲವನ್ನ ಬಿಟ್ಟು ಬಾಬರವರ ಬಳಿ ಬಂದು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಫಿದಾ ಆಗ್ಬಿಟ್ರಿ. ನೀ ನಿಮಗೆ ಬಾಬಾವರಿಂದ ಏನ್ ಸಿಕ್ತು? ನೀವು ಬಾಬರವರಲ್ಲಿ ಏನ್ ನೋಡಿದ್ರಿ ಹಾಗೂ ಬಾಬರವರು ನಿಮ್ಮಲ್ಲಿ ಏನ್ ನೋಡಿದ್ರು? ಅದಕ್ಕೆ ದಾದೀಜಿಯವರು ಉತ್ತರ ತಿಳಿಸ್ತಾರೆ. ಲೌಕಿಕ ದಾದಿಯವರು ನನ್ಗೆ ತುಂಬಾ ಪ್ರೀತಿ ಕೊಡ್ತಾ ಇದ್ರು ಅವಶ್ಯವಾಗಿ. ಆದ್ರೆ ಯಾವಾಗ ನಾನು ಇಲ್ಲಿಗೆ ಬಂದೆ ಬಾಬಾ ಅವ್ರ ಮನೆಗೆ, ಆಗ ಬಾಬರವರು ಇಷ್ಟು ಪ್ರೀತಿ ಕೊಟ್ರು, ಇಷ್ಟು ಪಾಲನೆ ಕೊಟ್ರು. ಲಕ್ಷ್ಮೀ ನಾರಾಯಣರಿಗೂ ಕೂಡ ಇಷ್ಟು ಪ್ರೀತಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಬಾಬರವರು ನಮ್ಗೆ ಯಾವಾಗ ಗುಡ್ ಮಾರ್ನಿಂಗ್ ಹಾಗೂ ಗುಡ್ ನೈಟ್ ಮಾಡ್ತಾ ಇದ್ರು, ಊಟವನ್ನ ತಿನ್ನಿಸುವ ಸಮಯದಲ್ಲೂ ಕೂಡ ನಮ್ಮ ಬಳಿ ಬರ್ತಾ ಇದ್ರು. ಯಾರದ್ದೇ ಮುಖದಲ್ಲಿ ಬೇಜಾರು ಕಾಣಿಸ್ತು ಅಂತಂದ್ರೆ ಬಾಬರವರು ಅವರನ್ನ ಕರೀತಾ ಇದ್ರು ಹಾಗೂ ಬಾಹುಗಳಲ್ಲಿ ಕರೆದುಕೊಂಡು ಕೇಳ್ತಾ ಇದ್ರು, ಮಗು ಏನಾಯ್ತು ಅಂತ. ಬಾಬರವರು ಯಾವಾಗ ನಮ್ಮನ್ನ ಭೇಟಿ ಮಾಡ್ತಾ ಇದ್ರು ನಮಗೆ ತುಂಬಾ ಖುಷಿ ಆಗ್ಬಿಡ್ತಾ ಇತ್ತು. ಬಾಬರವರು ಈ ರೀತಿ ಯಾವುದಾದ್ರೂ ಮಾತನ್ನ ಹೇಳಿ ಖುಷಿ ಪಡಿಸಿ ನಮ್ಮನ್ನ ಹಗುರ ಮಾಡ್ತಾ ಇದ್ರು. ಅಂದಾಗ ಇಷ್ಟು ಪ್ರೀತಿಯನ್ನ ಲೌಕಿಕ ದಾದಿಯವರಿರ್ಲಿ, ಲೌಕಿಕ ದಾದಿಯವರ ತಂದೆ ತಾಯಿನೂ ಕೂಡ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದಾಗ ನನ್ನ ಈ ಭಾಗ್ಯ ಇತ್ತು, ಬಾಲ್ಯತನದಲ್ಲಿಯೇ ನನ್ಗೆ ಬಾಬಾ ಸಿಕ್ಕಿದ್ರು, ಯಾವುದೇ ಮಾತಿನ ಕೊರತೆ ನನ್ಗಾಗ್ಲಿಲ್ಲ, ಲೌಕಿಕದ ನೆನಪು ಕೂಡ ಆಗ್ಲಿಲ್ಲ. ಬಾಬರವರು ನೂರು ಪಟ್ಟು ಜಾಸ್ತಿ ಹೃದಯದ ಸತ್ಯ ಪ್ರೀತಿಯನ್ನ ನನ್ಗೆ ಕೊಟ್ಟಿದ್ದಾರೆ. ಎರಡನೇ ಪ್ರಶ್ನೆ ದಾದಿಯವರಿಗೆ ಕೇಳಲಾಗಿದೆ. ಈಗ ನಾವು ಹೇಗೆ ಬಾಬಾವರಿಂದ ಪ್ರೀತಿಯನ್ನ ಪಡ್ಕೊಳ್ಬೇಕು, ಅದರಿಂದ ನಾವು ಕೂಡ ಆ ಅನುಭವವನ್ನ ಮಾಡ್ಬೋದು. ಉತ್ತರ ದಾದಿಯವರು ಹೇಳ್ತಾರೆ, ಅದಕ್ಕೋಸ್ಕರನೇ ಈಗ ಸಂಘಟನೆ ತಯಾರಾಗಿದೆ. ನಾವು ನೋಡ್ತೀವಿ, ಕೆಲವರು ಅಕ್ಕಂದಿರು ಹೇಳ್ತಾರೆ ಯೋಗದ ಅನುಭವ ಸ್ವಲ್ಪ ಕಡಿಮೆ ಇದೆ, ಸೇವೆಯಲ್ಲಿ ತೊಡಗ್ಬಿಟ್ಟಿದೀವಿ ಅಂತ ಹೇಳ್ತಾರೆ. ಅದರ ಜವಾಬ್ದಾರಿಯಲ್ಲಿ ಪ್ರೀತಿಯ ಅನುಭವ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾರೆ. ಮೊದಲಂತೂ ತಮ್ಮ ಪ್ರತಿಯಾಗಿ ಪ್ರೀತಿ ಬೇಕು ಅಲ್ವಾ? ಈಗ ನೀವು ಯೋಗದ ಅನುಭವದ ಮೂಲಕ ಬಾಬರವರ ಪ್ರೀತಿಯ ಅನುಭವ ಮಾಡ್ಬೋದಾಗಿದೆ. ಯಾಕೆಂದ್ರೆ ಬಾಬರವರು ಈಗ ಫರಿಷ್ಠಾ ರೂಪದಲ್ಲಿದ್ದಾರೆ, ಬಾಬರವರು ಫರಿಷ್ಠೆ ಆಗಿದ್ದಾರೆ ಅಂದಾಗ ನಮ್ಮನ್ನೂ ಕೂಡ ಫರಿಷ್ಠೆ ಮಾಡ್ತಾರೆ. ಯಾಕೆಂದ್ರೆ ನಾವು ಬಾಬರವರ ಕೈಯಲ್ಲಿ ಕೈ ಇಟ್ಟು ಹೋಗುವಂತವರಾಗಿದ್ದೀವಿ, ಸದಾ ಶ್ರೀಮತದಂತೆ ನಡೆಯುವಂತವರಾಗಿದ್ದೀವಿ. ಇದೇ ಕೈಯಲ್ಲಿ ಕೈ ಇಟ್ಟು ನಡೆಯುವಂಥದ್ದಾಗಿದೆ. ನಾವೀಗ ಜೊತೆಯಲ್ಲಿ ನಡಿಬೇಕಾಗಿದೆ ಅಂದಾಗ ಫರಿಷ್ಠೆಗಳಾಗುವಂತ ಅಭ್ಯಾಸವನ್ನ ಅವಶ್ಯವಾಗಿ ಮಾಡಬೇಕು. ಭಲೆ ನಾವು ಕೆಲಸ ಕಾರ್ಯಗಳಲ್ಲಿ ಎಷ್ಟೇ ಬ್ಯುಸಿಯಾಗಿರ್ಬೋದು, ಆದ್ರೆ ನಮ್ಮ ಅಂತಿಮ ಸ್ವರೂಪ ಫರಿಷ್ಠಾ ಸ್ವರೂಪ ಆಗಿದೆ. ಆ ಅಭ್ಯಾಸವನ್ನ ಈಗ ಮಾಡ್ಬೇಕಾಗಿದೆ. ಯಾರದ್ದೇ ಪ್ರೀತಿಯಲ್ಲಿ ಮುಳುಗ್ತೀವಿ ಅಂದಾಗ ಅವರಿಂದ ಏನಾದ್ರೂ ಪ್ರಾಪ್ತಿ ಆಗ್ತಾ ಇರತ್ತೆ. ಅಂದಾಗ ನಮ್ಮ ಮನಸ್ಸು ಚಿತ್ತದಲ್ಲಿನೂ ಕೂಡ ಯಾವ್ದಿರ್ಲಿಲ್ಲ, ಅದು ಬಾಬಾವರಿಂದ ನಮ್ಗೆ ಪ್ರಾಪ್ತಿ ಆಗ್ತಾ ಇದೆ. ಬಾಬರವರು ನಮ್ಮನ್ನ ಕರೆದ್ರು, ನಾವು ಬಾಬರವರನ್ನಂತೂ ಗುರುತಿಸಿಲ್ಲ, ಬಾಬರವರು ನಮ್ಮನ್ನ ಗುರುತಿಸಿ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಬಾಬರವರನ್ನ ಮಕ್ಕಳು ಗುರುತಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಬಾಬರವರೇ ನಮ್ಮನ್ನ ಗುರುತಿಸಿ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದಾರೆ. ಅಂದಾಗ ಬಾಬರವರೇ ನಮ್ಮನ್ನ ನೋಡಿದ್ರು, ತಮ್ಮ ಬಳಿ ಕರೆದ್ರು, ಮತ್ತೆ ತಮ್ಮವರನ್ನಾಗಿ ಮಾಡ್ಕೊಂಡ್ರು. ಅಂದಾಗ ಬಾಬರವರು ನಮ್ಗೆ ತಮ್ಮವರನ್ನಾಗಿ ಮಾಡ್ಕೊಂಡು ಯಾವ ಯಾವ ಖಜಾನೆಯನ್ನ ಕೊಟ್ಟಿದ್ದಾರೆ. ಸ್ವಮಾನದ ಲಿಸ್ಟ್ ಹಾಗೂ ಎಲ್ಲ ಖಜಾನೆಗಳ ಲಿಸ್ಟ್ ಒಂದ್ ವೇಳೆ ಸ್ಮೃತಿಯಲ್ಲಿತ್ತು ಅಂದ್ರೆ ಆಟೋಮ್ಯಾಟಿಕಲಿ ಪ್ರೀತಿಯ ಅನುಭವ ಆಗತ್ತೆ. ಹಾಗೂ ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಬುದ್ಧಿ ಇರುತ್ತೆ, ಹಾಗೂ ಬಾಬರವರ ಡೈರೆಕ್ಷನ್ ಇರುತ್ತೆ. ಹ್ಮ್ ಬಾಬಾ ಹೇಳ್ತಾರೆ, ಮಕ್ಕಳೇ ನನ್ನ ಸಮಾನ ಆಗಿ ಅಂತ. ಅಂದಾಗ ಯಾವಾಗ ಫರಿಷ್ಠೆಗಳಾಗ್ತೀರಾ ಆಗಲೇ ನೀವು ಬಾಬರವರ ಸಮಾನ ಆಗ್ತೀರಾ. ಈ ಮಾತುಗಳ ಮೇಲೆ ಅಟೆನ್ಷನ್ ಕೊಡ್ಬೇಕು ಮತ್ತೆ ಅಂಡರ್ಲೈನ್ ಮಾಡ್ಕೊಳ್ಬೇಕು. ನಾನು ತಂದೆಯ ಸಮಾನ ಫರಿಷ್ಠೆ ಆಗ್ಲೇಬೇಕಾಗಿದೆ ಮತ್ತೆ ಅನುಭವ ಮಾಡ್ಲೇಬೇಕಾಗಿದೆ. ಮತ್ತೊಂದು ಪ್ರಶ್ನೆ, ಕೆಲವು ರತ್ನಗಳು ಬಹಳ ಸಮೀಪ ಇರ್ತಾರೆ ಬಾಬರವ್ರಿಗೆ, ಕೆಲವು ದೂರ ಇರ್ತಾರೆ. ಯಜ್ಞದ ಪಾಲನೆ ಅಂತೂ ಕಾಮನ್ ಆಗಿದೆ, ಮಧುಬನದಲ್ಲಿರ್ಬೋದು ಅಥವಾ ಸೇವಾ ಕೇಂದ್ರದಲ್ಲಿರ್ಬೋದು. ಆದ್ರೆ ಕೆಲವರ ಕನೆಕ್ಷನ್ ಯಜ್ಞದ ಜೊತೆ ಜಾಸ್ತಿ ಇರತ್ತೆ. ನಾವೆಲ್ಲರೂ ಕೂಡ ಯಜ್ಞದ ಸಮೀಪ ಆಗ್ಬೇಕು. ಅದಕ್ಕೋಸ್ಕರ ಯಾವ್ದಾದ್ರೂ ರಹಸ್ಯವನ್ನ ಹೇಳಿ ಅಂತ ದಾದಿಯವರಿಗೆ ಪ್ರಶ್ನೆಯನ್ನ ಕೇಳಲಾಗಿದೆ. ಅದಕ್ಕೆ ದಾದಿಯವರು ಉತ್ತರ ತಿಳಿಸ್ತಾರೆ. ಜಾನಕಿ ದಾದಿಯವರು, ಯಜ್ಞದಲ್ಲಿ ಸಮರ್ಪಣೆ ಆಗೋದು ಅಂದ್ರೆ ನನ್ನದು ಅನ್ನೋದೇನೂ ಇಲ್ಲ. ಬಾಬಾವರನ್ನ ಫಾಲೋ ಮಾಡೋದು ಅಂದ್ರೆ ಮನಸ್ಸು, ವಾಣಿ, ಕರ್ಮದಿಂದ ಶ್ರೇಷ್ಠ ಆಗೋದು. ಒಳಗಡೆ ಇರ್ಬೋದು ಅಥವಾ ಹೊರಗಡೆ ಸೇವೆಯಲ್ಲಿ ಹೋಗ್ಬೋದು, ನಮ್ದಂತೂ ಏನೂ ಕೂಡ ಇಲ್ಲ. ನಮ್ಮ ಕೆಲಸವೇ ಇದಾಗಿದೆ, ಸಫಲ ಮಾಡ್ಕೊಳ್ಳೋದು ಮತ್ತೆ ಸಫಲ ಮಾಡಿಸೋದು. ಇದನ್ನ ಎಂದಿಗೂ ಕೂಡ ಮರಿಬಾರ್ದಾಗಿದೆ. ಬ್ರಾಹ್ಮಣರು ಅವರಾಗಿದ್ದಾರೆ, ಯಾರು ಸಫಲ ಮಾಡೋದನ್ನ ತಿಳ್ಕೊಂಡಿರ್ತಾರೆ. ಸೆಂಟರ್ ಬಾಬರವರ ಸ್ಥಾನ ಆಗಿದೆ, ಅದಕ್ಕೋಸ್ಕರ ಯಾರು ಕೂಡ ಈ ರೀತಿ ತಿಳ್ಕೊಳ್ಬಾರ್ದು, ಇದು ಇವರ ಸೆಂಟರ್ ಆಗಿದೆ ಅಂತ. ಬಾಬರವರ ಸ್ಥಾನದಲ್ಲಿ ಏನೆಲ್ಲ ಆಗ್ತಾ ಇದೆ, ಬಾಬರವರ ಸ್ಥಾನದಲ್ಲಿ ಏನೆಲ್ಲ ಸಫಲ ಮಾಡ್ತೀರಾ, ಅದನ್ನ ನನ್ನದು ಅಂತ ತಿಳ್ಕೊಂಡು ಯೂಸ್ ಮಾಡಬಾರ್ದು. ಕೊಡುವಂತವ್ರು ಕೊಡ್ತಾ ಇದ್ದಾರೆ, ಹಾಗೂ ಕೊಡುವಂತವ್ರು ಕೂಡ ಈ ರೀತಿ ತಿಳ್ಕೊಳ್ಬಾರ್ದು, ಇದನ್ನ ನಾವು ಕೊಟ್ಟಿದ್ದೀವಿ ಅಂತ. ಇದು ಕೂಡ ಯೋಚನೆ ಬರಬಾರ್ದಾಗಿದೆ. ಅಂದಾಗ ಯಜ್ಞದಲ್ಲಿ ಇಷ್ಟು ಸತ್ಯತೆಯಿಂದ ಮತ್ತು ಪ್ರೇಮದಿಂದ ಇದ್ದಾಗ ಅದು ನಮ್ಮನ್ನ ಯಜ್ಞಕ್ಕೆ ಸಮೀಪ ಕರ್ಕೊಂಡೋಗತ್ತೆ. ಎಲ್ಲರ ಪಾತ್ರ ತಮ್ಮ ತಮ್ಮದೇ ಆಗಿದೆ, ಆದ್ರೂ ಕೂಡ ದಾದಿಯರ ಪುರುಷಾರ್ಥದಲ್ಲಿ ಸಮಾನತೆ ಇದೆ. ಯಜ್ಞ, ಬಾಬಾ ಹಾಗೂ ಪರಿವಾರ ಪ್ರತಿಯೊಬ್ಬರ ಹೃದಯದಲ್ಲಿ ನ್ಯಾಚುರಲ್ ರೂಪದಲ್ಲಿದೆ. ಆರ್ಟಿಫಿಷಿಯಲ್ ಯಾವುದು ಕೂಡ ಇಲ್ಲ, ಟೆಂಪರರಿ ಇಲ್ಲ. ಈ ರೀತಿ ನ್ಯಾಚುರಲ್ ಪ್ರೀತಿ ಇರಬೇಕು, ಆಗಲೇ ನೀವು ಸಮೀಪ ಬರ್ಲಿಕ್ಕೆ ಸಾಧ್ಯ ಆಗತ್ತೆ. ಮತ್ತೊಂದು ಪ್ರಶ್ನೆ, ಕೆಲವರು ಯೋಚನೆ ಮಾಡ್ತಾರೆ ಮಧುಬನದಲ್ಲಿ ಮಾಡುವಂತವರಂತೂ ಬಹಳಷ್ಟಿದ್ದಾರೆ, ಆದ್ರೆ ಸೆಂಟರ್ನಲ್ಲಿ ಮಾಡುವಂತವರಂತೂ ಎರಡು, ಇಬ್ಬರು ಅಥವಾ ನಾಲ್ಕು ಜನ ಇರ್ತಾರೆ. ಮೊದಲು ನಮ್ಮ ಬಗ್ಗೆ ಗಮನ ಕೊಟ್ಕೋಬೇಕಾ ಅಥವಾ ಮನು ಮಧುಬನದ ಬಗ್ಗೆ ಗಮನ ಕೊಟ್ಕೋಬೇಕಾ? ಯಾಕೆಂದ್ರೆ ನಮ್ಮ ಸೆಂಟರ್ಸ್ ಅನ್ನು ಕೂಡ ಸಂಭಾಲನೆ ಮಾಡ್ಬೇಕಾಗಿದೆ ಅಲ್ವಾ? ಅದಕ್ಕೆ ದಾದಿಯವರು ಉತ್ತರ ಹೇಳ್ತಾರೆ, ಬೇಹದ್ದಿನ ಯಜ್ಞದಲ್ಲಿ ಎಷ್ಟು ಮಾಡ್ತೀರಾ ಅಷ್ಟು ಅದು ತುಂಬ್ತಾ ಹೋಗುತ್ತೆ, ಅದು ಎಂದಿಗೂ ಕೂಡ ಕಡಿಮೆ ಆಗೋದಿಲ್ಲ. ಆದ್ರೆ ಯಾರು ಯೋಚನೆ ಮಾಡ್ತಾರೆ, ಯಜ್ಞದಲ್ಲಿ ಬಹಳಷ್ಟು ಜನ ಮಾಡ್ತಾರೆ, ನಾವ್ ಯಾಕೆ ಮಾಡ್ಬೇಕು ಅಂದ್ರೆ ಅವರ ಭಂಡಾರ ಎಂದಿಗೂ ಕೂಡ ತುಂಬೋದಿಲ್ಲ. ಒಂದು ವೇಳೆ ನನ್ನೊಳಗೆ ಯಜ್ಞದ ಪ್ರತಿಯಾಗಿ ಪ್ರೀತಿ ಇಲ್ಲ ಅಂದ್ರೆ ಕೊಡುವಂತವರ ಪ್ರತಿಯಾಗಿನೂ ಕೂಡ ಪ್ರೀತಿ ಬರೋದಿಲ್ಲ. ಅವರು ಯಜ್ಞದೊಂದಿಗೆ ಪ್ರೀತಿಯನ್ನ ಹೇಗ್ ಜೋಡಿಸ್ತಾರೆ, ಅವರು ಬಾಬರವರ ಸಮೀಪ ಹೇಗ್ ಬರ್ತಾರೆ? ಅದಕ್ಕೋಸ್ಕರ ಪ್ರತಿ ಮಾತಿನಲ್ಲಿ ಮೊದಲು ಯಜ್ಞ ನೆನಪಿರ್ಬೇಕಾಗಿದೆ. ಇದಾಗಿದೆ ಭಾವನೆ. ಯಜ್ಞದ ಪ್ರತಿಯಾಗಿ ಎಷ್ಟು ಭಾವನೆಯನ್ನ ಇಟ್ಕೊಳ್ತೀರಾ ಅದರಿಂದ ನಾವು ಕೂಡ ಬೆಳಿತೀವಿ, ಅನ್ಯರು ಕೂಡ ಬೆಳೀತಾ ಹೋಗ್ತಾರೆ. ನಮ್ಮ ತನು ಮನ ಮತ್ತೆ ಸಂಬಂಧಕ್ಕೆ ಶಕ್ತಿಯನ್ನು ಕೊಡುವಂಥದ್ದು ಯಜ್ಞ ಆಗಿದೆ. ಡ್ರಾಮಾ ಪ್ಲಾನ್ ಅನುಸಾರ ಬಾಬರವರು ಈ ರೀತಿ ಸಂಸ್ಕಾರವನ್ನ ತಯಾರು ಮಾಡಿದ್ದಾರೆ. ಈಗಲೂ ಕೂಡ ಇದೇ ಆಧಾರದ ಮೇಲೆ ನಾನು ಬದುಕ್ತಾ ಇದ್ದೀನಿ ಅಂತ ದಾದಿಯವರು ತಿಳಿಸ್ತಾರೆ.
ಯಜ್ಞದಿಂದ ನಾವು ತೊಟ್ಕೊಳ್ತಾ ಇದ್ದೀವಿ, ವಿದೇಶದಿಂದ ಯಾವುದೇ ವಸ್ತುವನ್ನ ಯೂಸ್ ಮಾಡೋದಿಲ್ಲ. ಯಜ್ಞದಿಂದ ಏನ್ ಸಿಗತ್ತೆ ಅದನ್ನೇ ನಾನು ಯೂಸ್ ಮಾಡ್ತೀನಿ. ತನುವನ್ನು ಕೂಡ ಸಂಭಾಲನೆ ಮಾಡ್ತೀನಿ ಯಜ್ಞದ ಮೂಲಕವೇ. ಯಜ್ಞದ ಕಾರ್ಯವಾಗಿದೆ, ಯಜ್ಞದ ಸೇವೆಯನ್ನ ಮಾಡಬೇಕಾಗಿದೆ. ಇದಕ್ಕೋಸ್ಕರ ಮನಸ್ಸು ಕೂಡ ಸ್ಟ್ರಾಂಗ್ ಆಗಿರ್ಬೇಕು. ಯಾವುದೇ ಚಂಚಲತೆ ಇರಬಾರ್ದು ಅಥವಾ ಡೋಲಾಯಮಾನವಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾರಾದ್ರೂ ನನ್ನನ್ನು ಒಪ್ಕೊಳ್ಬೇಕು ಅಂತ ಇಲ್ಲ, ಅವಶ್ಯಕತೆನೂ ಇದು ನನ್ಗಿಲ್ಲ ಅಂತ ದಾದಿಯವರು ತಿಳಿಸ್ತಾರೆ. ಇಷ್ಟು ನಶೆ ಖುಷಿ ನನ್ಗಿದೆ, ಇದು ಯಾವತ್ತೂ ಕೂಡ ಕಡಿಮೆ ಆಗೋದಿಲ್ಲ. ಯಾಕೆ ಅಂದ್ರೆ ಮಾಡೋದ್ರಿಂದ ನಶೆ ಏರುತ್ತೆ, ಧಾರಣೆ ಮಾಡೋದ್ರಿಂದ ಖುಷಿ ಆಗತ್ತೆ. ಪ್ರಾಕ್ಟಿಕಲಿ ಈ ರೀತಿ ಮಾಡಿದಾಗ ನರನಿಂದ ನಾರಾಯಣ ಆಗ್ತೀವಿ. ಲಕ್ಷಣವನ್ನ ಈ ರೀತಿ ಧಾರಣೆ ಮಾಡ್ಕೊಳ್ಬೇಕು, ಆಗಲೇ ನಾವು ಲಕ್ಷ್ಮೀ ನಾರಾಯಣರಾಗ್ತೀವಿ. ಅಂದಾಗ ಮಾಡುವಂಥದ್ದು ಮತ್ತು ಹೇಳುವಂಥದ್ದು ಸಮಾನವಾಗಿರ್ಬೇಕು. ಹೇಳಲಿಕ್ಕೆ ಅಥವಾ ಕೇಳುವಂಥದ್ದು ಅವಶ್ಯಕತೆ ಇಲ್ಲ, ಆದರೆ ಪ್ರಾಕ್ಟಿಕಲ್ನಲ್ಲಿ ಮಾಡಬೇಕಾಗಿದೆ.
ಗುಲ್ಜಾರ್ ದಾದಿಯವರಿಗೆ ಪ್ರಶ್ನೆ ಆಗಿದೆ, ನಾವು ಯಜ್ಞದಲ್ಲಿ ಸಮರ್ಪಿತ ಆಗ್ತೀವಿ, ಯಜ್ಞದಿಂದ ನಾವು ಸೇವಾ ಸ್ಥಾನಗಳಿಗೆ ಹೋಗ್ತೀವಿ, ಹೇಗೆ ದಾದಿಯರು ಎಂದಿಗೂ ಕೂಡ ವಿಸ್ಮೃತಿ ಆಗೋದಿಲ್ಲ? ಯಜ್ಞದಲ್ಲಿ ಏನು ಸಿಗುತ್ತೆ, ಮೊದಲು ಯಜ್ಞದಲ್ಲಿನೇ ಸಮರ್ಪಿತ ಮಾಡ್ತಾರೆ ದಾದಿಯವರು ಕೂಡ, ನಂತರ ಸೇವಾ ಕೇಂದ್ರಕ್ಕೆ ಬಳಸ್ತಾರೆ. ಇದರಿಂದ ನಮ್ಮ ಸ್ಥಿತಿ ಹೇಗೆ ಮಾಡ್ಕೊಳ್ಬೋದು ಅಂತ ಕ್ವೆಶನ್ ಕೇಳಿದ್ದಾರೆ. ಉತ್ತರ ಗುಲ್ಜಾರ್ ದಾದಿಯವರು ತಿಳಿಸ್ತಾರೆ, ಗಾಯನವೂ ಕೂಡ ಇದೆ. ಬ್ರಾಹ್ಮಣರು ಎಲ್ಲಿಂದ ಜನ್ಮ ಪಡ್ಕೊಂಡ್ರು? ನಮ್ಮ ಸರ್ ನೇಮ್ ಬ್ರಹ್ಮಕುಮಾರಿಯಾಗಿದೆ ಅಂದಾಗ ಬ್ರಹ್ಮ ಬಾಬರವರು ಯಜ್ಞವನ್ನ ರಚನೆ ಮಾಡಿದ್ರು, ನಾವು ಯಜ್ಞದ ರಚನೆ ಆಗಿದ್ದೇವೆ ಬ್ರಾಹ್ಮಣರು. ಇದಂತೂ ಸ್ಮೃತಿ ಇದೆ, ನಶೆನೂ ಕೂಡ ಇದೆ. ಸರ್ವೀಸ್ ಮಾಡುವಾಗ್ಲೂ ಕೂಡ ಉಮಂಗ ಉತ್ಸಾಹ ಬರುತ್ತೆ. ಬಾಬರವರು ಮಧುಬನದಲ್ಲಿರ್ತಾರೆ ಅಂದಾಗ ನಮ್ಗೆ ಬಾಬರವರೊಂದಿಗೆ ಪ್ರೀತಿ ಇದೆ ಅಂದ್ರೆ ಯಜ್ಞದ ಜೊತೆ ಪ್ರೀತಿ ಇದೆ. ಒಂದ್ ವೇಳೆ ಬಾಬವ್ರ ಜೊತೆ ಪ್ರೀತಿ ಕಡಿಮೆ ಆಯ್ತು ಅಂತಂದ್ರೆ, ದುಡ್ಡಿನ ಜೊತೆ ಪ್ರೀತಿ ಜಾಸ್ತಿ ಆಯ್ತು ಅಂದ್ರೆ ಆಗ ಯೋಚನೆ ಮಾಡ್ತಾರೆ, ಸೆಂಟರನ್ನ ನಡೆಸೋದಾ ಅಥವಾ ಯಜ್ಞಕ್ಕೆ ಕಳ್ಸೋದಾ ಅಂತ. ಒಂದ್ ವೇಳೆ ಬಾಬೋರ್ ಜೊತೆ ಪ್ರೀತಿ ಇತ್ತು ಅಂದ್ರೆ ಬಾಬಾ ಯಜ್ಞವನ್ನ ನಡೆಸ್ತಾ ಇದ್ದಾರೆ, ನಾ ನನ್ನ ಬಾಬೋರ್ ಜೊತೆ ಪ್ರೀತಿ ಇದ್ದು ಅಂದಾಗ ನಾನು ಎಲ್ಲಿ ಕಳಿಸ್ಬೇಕಾಗಿದೆ? ಯಜ್ಞಕ್ಕೆ ಕಳಿಸ್ತೀವಿ ಅಲ್ವಾ? ಯಜ್ಞಕ್ಕೆ ಕಳಿಸೋದ್ರಿಂದ ಯಜ್ಞನೂ ಕೂಡ ಸಫಲ ಆಗತ್ತೆ, ಯಜ್ಞದಲ್ಲಿ ಅದೆಲ್ಲವೂ ಕೂಡ ಸಫಲ ಆಗತ್ತೆ. ನಮಗೆ ಯಜ್ಞದ ಬಗ್ಗೆ ಪ್ರೀತಿ ಕಡಿಮೆ ಇತ್ತು ಮತ್ತೆ ಸೆಂಟರ್ ಮೇಲೆ ಪ್ರೀತಿ ಜಾಸ್ತಿ ಇತ್ತು ಅಂದ್ರೆ ಮೊದಲು ಸೆಂಟರ್ ತುಂಬಲಿ, ಸೆಂಟರನ್ನ ಫಸ್ಟು ನಡೆಸ್ಬೇಕು, ಈ ಎಲ್ಲ ಯೋಚನೆಗಳು ಬರತ್ತೆ ಅಂದಾಗ ನಾನ್ ತಿಳ್ಕೊಳ್ತೀನಿ ಅಂತ ಹೇಳ್ತಿದ್ದಾರೆ ದಾದಿಯವರು. ಬಾಬೋರ್ ಜೊತೆ ಪ್ರೀತಿ ಕಡಿಮೆ ಇದೆ ಈ ರೀತಿ ಯೋಚನೆ ಮಾಡೋರ್ಗೆ.
ಬಾಬೋರ್ ಜೊತೆ ಪ್ರೀತಿ ಇದ್ದಾಗ ಬಾಬೋರ ಯಜ್ಞದ ಜೊತೆಗೂ ಕೂಡ ಪ್ರೀತಿ ಇರತ್ತೆ. ಬಾಬೋರ್ ಜೊತೆ ಪ್ರೀತಿ ಕಡಿಮೆ ಆಯ್ತು ಅಂದ್ರೆ ಯಜ್ಞದ ಜೊತೆನೂ ಕೂಡ ಪ್ರೀತಿ ಕಡಿಮೆ ಆಗತ್ತೆ. ಇದು ಇದನ್ನು ಕೂಡ ನೋಡಿದೀರಾ, ಏನೆಲ್ಲ ಯಜ್ಞದಲ್ಲಿ ಮಾಡ್ತೀರಾ, ಸೆಂಟರ್ ಸದಾ ಭರ್ಪೂರಾಗಿರತ್ತೆ. ಯಜ್ಞಕ್ಕೆ ಮಾಡಿದಾಗ ಸೆಂಟರ್ಸು ಸದಾ ಭರ್ಪೂರಾಗತ್ತೆ. ಸೆಂಟರ್ಸಲ್ಲೂ ಕೂಡ ಯಾವುದೇ ಕೊರತೆ ಆಗೋದಿಲ್ಲ. ಯಾಕೆಂದ್ರೆ ಕಾಯ್ದೆ ಅನುಸಾರವಾಗಿ ನಡೆಯೋದ್ರಿಂದ ಎಲ್ಲವೂ ಕೂಡ ಚೆನ್ನಾಗಿರತ್ತೆ. ಯಜ್ಞ ನಮ್ಮದಾಗಿದೆ, ನಾವು ಯಜ್ಞದವರಾಗಿದ್ದೀವಿ ಅಂದಾಗ ದೊಡ್ಡ ಮನೆ ಅವಶ್ಯವಾಗಿ ನೆನಪಾಗತ್ತೆ. ಬಾಬರವರು ನೆನಪಾಗ್ತಾರೆ, ಮತ್ತೆ ಬಾಬರವರ ಮನೆ ನೆನಪಾಗತ್ತೆ. ಇದರಿಂದ ಅವಸ್ಥೆ ಚೆನ್ನಾಗಾಗತ್ತೆ. ಪರಿಶ್ರಮ ಪಡೋ ಅಂತಹ ಅವಶ್ಯಕತೆ ಇರೋದಿಲ್ಲ. ಪ್ರಶ್ನೆ: ದಾದಿಯರ ಸಮಾನ ಎಲ್ಲರಲ್ಲಿ ಕೂಡ ಯಜ್ಞದ ಪ್ರತಿಯಾಗಿ ಭಾವನೆ ಜಾಗೃತ ಆಗಬೇಕು, ಅದಕ್ಕೋಸ್ಕರ ಏನ್ ಮಾಡಬೇಕು? ಕೆಲವರು ಅಕ್ಕಂದ್ರು ಅಣ್ಣಂದ್ರು ತಮ್ಮ ದಾದಿಯವರ ಬಳಿ ತಲುಪಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದಾಗ ಹೇಗೆ ಪ್ರೀತಿ ಹಾಗೂ ಪಾಲನೆಯನ್ನು ಪಡ್ಕೋಬೇಕು ಹಾಗೂ ಯಜ್ಞದ ಪ್ರತಿಯಾಗಿ ಅವರ ಆಕರ್ಷಣೆ ಜಾಸ್ತಿ ಹೇಗಾಗಬೇಕು? ಯಜ್ಞ ನನ್ನದಾಗಿದೆ, ನಾನು ಬಾಬರವ್ರಿಗೆ ಸೇರಿದಂಥವರಾಗಿದ್ದೀನಿ, ಈ ಭಾವನೆಗಳು ಜಾಗೃತ ಹೇಗಾಗಬೇಕು? ಉತ್ತರ ಜಾ ದಾದಿ ಜಾನಕಿಜಿಯವರು ತಿಳಿಸ್ತಾರೆ, ಇದು ಸ್ಥೂಲ ಮಾತಲ್ಲ. ಸ್ಥೂಲದಲ್ಲಿ ಬರಲಾಗತ್ತೆ ಅಂದ್ರೆ ಅಪೇಕ್ಷೆಗಳು ಬರುತ್ತೆ ಸ್ಥೂಲದಲ್ಲಿ ಬಂದಾಗ. ಇದು ಸೂಕ್ಷ್ಮ ಮಾತಾಗಿದೆ. ಕೆಲವರು ಈ ರೀತಿ ಆತ್ಮಗಳಿದ್ದಾರೆ, ಇಷ್ಟು ಚೆನ್ನಾಗಿ ಭಾವನೆಗಳನ್ನ ಇಟ್ಕೊಂಡಿದ್ದಾರೆ. ಈ ರೀತಿ ಭಾವನೆಗಳಿಂದ ಅವರ ಸ್ಥಾನದಲ್ಲಿ ಚೆನ್ನಾಗಿ ನಡೀತಾ ಇದೆ. ಸ್ವಯಂ ಬಾಬರವರ ಪ್ರೀತಿಯ ಶಕ್ತಿಯಿಂದ ನಡೀತಾ ಇದ್ದಾರೆ. ಇಷ್ಟು ನಂಬಿಕಸ್ಥರಾಗಿದ್ದಾರೆ. ತಮ್ಮ ಪ್ರತಿಯಾಗಿ ಒಂದು ಪೈಸೆಯನ್ನು ಕೂಡ ಖರ್ಚು ಮಾಡೋದಿಲ್ಲ. ಗುಪ್ತವಾಗಿ ಸಂಪಾದನೆಯನ್ನ ಮಾಡಿ ಬಾಬರವರ ಮನೆಯ ಬಾಡಿಗೆಯನ್ನು ಕೂಡ ಕೆಲವರು ಕಟ್ತಾ ಇದ್ದಾರೆ. ಅಂದಾಗ ಎಕಾನಮಿ ಮತ್ತು ಏಕನಾಮಿ ಇದರಿಂದ ನಡೆಯುವಂತವರಾಗಿದ್ದಾರೆ. ಕೆಲವರಂತೂ ಹೊಸ ಮಕ್ಕಳು ಕೂಡ ಹಳೆಯ ಮಕ್ಕಳಿಗಿಂತ ಅಧಿಕ ಪ್ರಾಮಾಣಿಕಸ್ಥರು, ನಂಬಿಕಸ್ಥರಾಗಿ ನಡೀತಾ ಇದ್ದಾರೆ. ಅಂದಾಗ ಭಗವಂತನ ಮನೆಯಲ್ಲಿ ಯಾರು ಆಜ್ಞಾಕಾರಿಗಳು, ನಂಬಿಕಸ್ಥರಾಗಿರ್ತಾರೆ, ಅವ್ರಿಗೋಸ್ಕರ ಎಲ್ಲವೂ ಕೂಡ ಸಹಜ ಆಗಿದೆ. ಭವಿಷ್ಯದ ಮಾತು ಅಂತೂ ಬೇರೆನೇ ಇದೆ, ಅದನ್ನ ಬಿಟ್ಬಿಡೋಣ. ಈಗ ಯಾರು ಮಾಡ್ತಾರೆ ಅವರಂತೂ ಪಡ್ಕೊಂಡೇ ಪಡ್ಕೊಳ್ತಾರೆ. ನಾನು ಏನನ್ನ ಮಾಡ್ತೀನಿ ಅದನ್ನ ನೋಡಿ ಅನ್ಯರು ಕೂಡ ಮಾಡ್ತಾರೆ. ಸ್ವಯಂ ಎಚ್ಚರಿಕೆಯಿಂದ ಇರಬೇಕಾಗಿದೆ. ಇದರಲ್ಲಿ ಹೊಸಬರು ಅಥವಾ ಹಳಬರು ಎಂಬ ಮಾತಂತೂ ಇಲ್ಲ. ಇದಂತೂ ಆಜ್ಞಾಕಾರಿ, ಪ್ರಾಮಾಣಿಕರು, ನಂಬಿಕಸ್ಥರಾಗುವಂತಹ ಮಾತುಗಳಾಗಿವೆ. ಯಾವುದೇ ಮಾತುಗಳಿರ್ಬೋದು. ನಂಬಿಕಸ್ಥರು ಅಂದ್ರೆ ಶ್ರೀಮತದಂತೆ ನಡೆಯುವಂಥವರಾಗಿದ್ದಾರೆ. ಸ್ವಲ್ಪನೂ ಕೂಡ ಮನ್ಮತ ಇಲ್ಲ, ಸ್ವಲ್ಪನೂ ಕೂಡ ಮನ್ಮತದ ಪರಮತದ ಪ್ರಭಾವ ಇರೋದಿಲ್ಲ. ಒಬ್ಬ ತಂದೆಯ ಬಿಟ್ಟು ಬೇರೆ ಏನೂ ಇಲ್ಲ.
ಪ್ರಾಮಾಣಿಕರಾಗಿ ಸತ್ಯ ಲೆಕ್ಕಾಚಾರವನ್ನ ಬಾಬುವ್ರಿಗೆ ತೋರಿಸೋದು, ಭಗವಂತನಿಗೆ ಪ್ರಾಮಾಣಿಕ ಮಕ್ಕಳಾಗೋದು, ಅದರ ರಿಟರ್ನಲ್ಲಿ ಸದಾ ಸಂತುಷ್ಟರಾಗಿ ತೃಪ್ತವಾಗಿ ಆತ್ಮಗಳು ಇರ್ತಾರೆ. ಪ್ರಶ್ನೆಯಾಗಿದೆ, ನೀವು ಈ ರೀತಿ ಯಾವ ಆಳವಾದ ಗುಪ್ತ ಪುರುಷಾರ್ಥವನ್ನ ಮಾಡಿದ್ದೀರಾ, ಅದರಿಂದ ನಿಮ್ಮ ಈ ಸ್ಟೇಟ್ ಬಂದಿದೆ, ನಿಮ್ಮ ಈ ಸ್ಟೇಜ್ ಬಂದಿದೆ, ನಾವ್ ನಾವೆಲ್ಲರೂ ಕೂಡ ಅದರಿಂದ ಅನುಭವ ಮಾಡ್ಬೋದು. ನಿಮ್ಮನ್ನ ನೋಡೋದ್ರಿಂದ ಬಾಬ್ ದಾದರವರನ್ನ ನೋಡುವಂತ ಅನುಭವ ಆಗತ್ತೆ. ಅದಕ್ಕೆ ದಾದಿ ಗುಲ್ಜಾರ್ ಜಿಯವರು ಉತ್ತರವನ್ನ ತಿಳಿಸ್ತಾರೆ. ನಾನು ತಿಳ್ಕೊಳ್ತೀನಿ, ಮೇ ನನ್ನ ಅಟೆನ್ಷನ್ ಇದೆ, ಆದರೆ ಅಟೆನ್ಷನ್ನಿನ ಜೊತೆಗೆ ಬಾಬರವರು ನನ್ನ ಭಾಗ್ಯವನ್ನು ಕೂಡ ರೂಪಿಸಿದ್ದಾರೆ. ಭಾಗ್ಯ ಹಾಗೂ ಅಟೆನ್ಷನ್ ಎರಡೂ ಕೂಡ ಇರುತ್ತೆ. ಹಾಗೂ ಎಷ್ಟು ಸಮಯ ಈ ಪಾರ್ಟ್ ನಡೆಯುತ್ತೆ ಅಲ್ವಾ, ಪಾತ್ರ ನಡೆಯುತ್ತೆ. ಬಾಬರವರು ಶರೀರದಲ್ಲಿ ಬರ್ತಾರೆ, ಆದರೆ ಬಾರಿ ಬಾರಿಗೂ ಶಿವ ಬಾಬರವರು ಬ್ರಹ್ಮ ಬಾಬರವರಲ್ಲಿ ಪ್ರವೇಶತೆ ಆಗುವ ಕಾರಣ ನಮ್ಮಲ್ಲಿ ಅಶರೀರಿಯಾಗೋದು ಬಹಳ ಸಹಜ ಅನ್ಸುತ್ತೆ. ಯಾಕೆಂದ್ರೆ ಇಷ್ಟು ಟೈಮ್ ಯಾವಾಗ ಬಾಬಾ ಬರ್ತಾರೆ ಅಂದಾಗ ನಾನು ಬೇರೆ ಎಲ್ಲೂ ಕೂಡ ಇರೋದಿಲ್ಲ, ಶರೀರದಲ್ಲಿನೇ ಇರ್ತೀನಿ. ಆದರೆ ಸ್ವೀಟ್ ಸೈಲೆನ್ಸಿನ ಅನುಭವ ಆಗತ್ತೆ ಅಂದಾಗ ಇದು ಬಾರಿ ಬಾರಿಗೂ ಸೈಲೆನ್ಸಿನ ಏನೋ ಅನುಭವವನ್ನು ಬಾಬಾ ಮಾಡಿಸ್ತಾರೆ ವತನದಲ್ಲಿ. ಅದಕ್ಕೋಸ್ಕರ ಸಂಸ್ಕಾರಗಳು ಕೂಡ ಕೆಲವೊಂದು ತುಂಬ್ತಾ ಹೋಗುತ್ತೆ. ಹಾಗೂ ಅಶರೀರಿ ಆಗೋದು ಅಥವಾ ಸ್ವೀಟ್ ಸೈಲೆನ್ಸಿನ ಅನುಭವದಲ್ಲಿ ಇರೋದು ಸಹಜ ಆಗತ್ತೆ. ಡ್ರಾಮಾ ಹಾಗೂ ಭಾಗ್ಯದ ಅನುಸಾರ ಇದು ನಡೀತಾ ಇದೆ. ನೀವು ದಾದಿಯರು ನಮ್ಮಿಂದ ಏನ್ ಬಯಸ್ತೀರಾ? ನೀವು ನಿಮ್ಮ ಹೃದಯದ ಮಾತುಗಳನ್ನು ತಿಳಿಸ್ಬೋದಾ? ಉತ್ತರ ತಿಳಿಸ್ತಿದ್ದಾರೆ ದಾದಿ ಗುಲ್ಜಾರ್ಜಿಯವರು. ನಾವೇನನ್ನ ಬಯಸೋದು, ಆದರೆ ಬಾಬರವರು ಬಯಸ್ತಾರೆ. ಬಾಬರವರ ಅಟೆನ್ಷನ್ ಈಗ ಸಮಯದ ಮೇಲಿದೆ ಹಾಗೂ ಸ್ವಯಂನ ಮೇಲಿದೆ. ಸ್ವಯಂ ಆಗಬೇಕು, ಆಗಲೇ ಸಮೀಪ ಸಮಯ ಬರುತ್ತೆ, ಸಮಯ ಸಮೀಪ ಬರುತ್ತೆ. ಸಮಾಪ್ತಿಯ ಸಮಯವನ್ನ ಸಮೀಪ ತರುವಂಥವ್ರು ಯಾರು, ಆಹ್ವಾನ ಮಾಡುವಂಥವ್ರು ಯಾರು ಅಂದಾಗ ಬಾಬರವರು ಸದಾ ಹೇಳ್ತಾರೆ, ಎಷ್ಟೆಷ್ಟು ನೀವು ತೀವ್ರ ಪುರುಷಾರ್ಥ ಮಾಡ್ತೀರಾ ಅಷ್ಟು ಸಮಾಪ್ತಿಯ ಸಮಯ ಸಮೀಪ ಬರ್ತಾ ಹೋಗುತ್ತೆ. ಯಾಕೆಂದರೆ ನೀವು ಮನಸ್ಸ ವಾಚ ಕರ್ಮಣ ಅರ್ಥಾತ್ ಮುಖ ಹಾಗೂ ನಡವಳಿಕೆಯಿಂದ ಸಂಪೂರ್ಣರಾಗ್ತೀರಾ ಅಥವಾ ಸಮಾನರಾಗ್ತೀರಾ, ಆಗಲೇ ಸಮಯವೂ ಕೂಡ ಸಮೀಪ ಬರ್ತಾ ಹೋಗುತ್ತೆ. ಅಂದಾಗ ಬಾಬರವರು ಇದನ್ನೇ ಬಯಸ್ತಾರೆ ಮತ್ತು ಬಾರಿ ಬಾರಿಗೂ ಕೂಡ ಇದನ್ನೇ ತಿಳಿಸ್ತಾರೆ. ಒಂದಂತೂ ಮಮ್ಮಾರವರು ಮಮ್ಮಾರವರನ್ನ ಫಾಲೋ ಮಾಡಬೇಕು. ಹೇಗೆ ಮಮ್ಮಾರವರಿಗೆ ಬಾಬರವರ ಮುರಳಿಯ ಪ್ರತಿ ಇಷ್ಟೊಂದು ಪ್ರೀತಿ ಇತ್ತು, ಕೆಲವು ಬಾರಿ ಓದ್ತಾ ಇದ್ರು. ಈ ರೀತಿ ನಿತ್ಯ ಬಾಬರವರ ಮುರಳಿಯನ್ನ ನಿತ್ಯ ಓದಬೇಕಾಗಿದೆ. ಮುರಳಿ ಅಂತೂ ಬಾಬರವರ ಸ್ವರೂಪ ಆಗಿದೆ. ಬಾಬರವರು ವಾಣಿಯಲ್ಲಿ ಏನು ಹೇಳ್ತಾರೆ ಅದರಿಂದ ಸಾಕಾರ ಸುಗಂಧ ಬರುತ್ತೆ. ಮುರಳಿ ಸು ಹೇಳುವಂಥ ಸಮಯದಲ್ಲಿ ಬಾಬರವರು ನನಗೆ ಪರ್ಸನಲ್ ಆಗಿ ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಳ್ಬೇಕು. ಬಾಬರವರಂತೂ ನಮ್ಮ ಸನ್ಮುಖದಲ್ಲಿರ್ತಾರೆ. ಬಾಬರವರ ಮುರಳಿಯಿಂದ ನಿತ್ಯ ನಮಗೆ ಶ್ರೀಮತ ಸಿಗತ್ತೆ ಹಾಗೂ ಎಲ್ಲರಿಗೂ ಕೂಡ ಸಿಗತ್ತೆ. ಹಳಬ್ರಿರ್ಬೋದು, ಹೊಸಬ್ರಿರ್ಬೋದು, ಚಿಕ್ಕವ್ರಿರ್ಬೋದು, ದೊಡ್ಡವ್ರಿರ್ಬೋದು, ಎಲ್ಲರಿಗೂ ಕೂಡ ಶ್ರೀಮತ ಸಿಗತ್ತೆ. ಅಂದಾಗ ಚೆಕ್ ಮಾಡ್ಕೊಳ್ಳಿ, ಏನು ಬಾಬರವರು ಮುರಳಿಯನ್ನ ಹೇಳಿದ್ದಾರೆ, ಶ್ರೀಮತವನ್ನ ಕೊಟ್ಟಿದ್ದಾರೆ, ಅದನ್ನು ನಾನು ಫಾಲೋ ಮಾಡಿದ್ದೀನ, ನ್ಯಾಚುರಲ್ ಸ್ವರೂಪದಲ್ಲಿದೆಯಾ, ಶ್ರೀಮತದಂತೆ ನಡೀತಾ ಇದ್ದೀನಾ, ಅದರಿಂದ ಬಾಬರವರ ಆಶೀರ್ವಾದ ನನಗೆ ಸಿಗ್ತಾ ಇದೆಯಾ? ಪ್ರತಿಯೊಬ್ಬರಿಗೂ ಕೂಡ ಬಾಬಾ ನಿತ್ಯ ಇದನ್ನೇ ಹೇಳ್ತಾರೆ, ಸಮಾನರಾಗಿ ಸಂಪೂರ್ಣರಾಗಿ. ಸಮಾನರು ಹಾಗೂ ಸಂಪೂರ್ಣರಾಗ್ಲಿಕ್ಕೋಸ್ಕರ ಯೋಗದ ಶಕ್ತಿಯನ್ನ ಜಾಸ್ತಿ ಮಾಡ್ಕೊಳ್ಳಿ, ಫರಿಷ್ಠಾ ರೂಪವನ್ನ ಮಾಡ್ಕೊಳ್ಳಿ. ಸೆಕೆಂಡಿನಲ್ಲಿ ಬಿಂದುವನ್ನ ಹಾಕ್ಬೇಕು. ಕ್ವೆಶ್ಚನ್ ಹಾಗೂ ಆಶ್ಚರ್ಯದ ಗುರುತು ಇರಬಾರ್ದು. ಒಂದು ವೇಳೆ ನಾವು ಈ ಅಟೆನ್ಷನಲ್ಲಿ ಇದ್ದಾಗ ಚಿಕ್ಕವರು ಕೂಡ ದೊಡ್ಡವ್ರಿಗಿಂತ ಮುಂದೆ ಹೋಗ್ಬಿಡ್ತೀರಾ. ಹಾಗೂ ಕೆಲವ್ರು ಮುಂದೆ ಹೋಗ್ತಾರೆ, ಮತ್ತೆ ವರದಾನನೂ ಕೂಡ ಕೆಲವ್ರಿಗೆ ಸಿಗತ್ತೆ. ಆದರೆ ಅಟೆನ್ಷನಿನ ಕೊರತೆ ಇದೆ. ಅಟೆನ್ಷನಿನ ಅಂಡರ್ಲೈನ್ ಮಾಡ್ಕೊಳ್ಳಿ. ಆಗ ಚಿಕ್ಕವರು ಕೂಡ ಸುಬಾನಲ್ಲ ಆಗ್ಬಿಡ್ತೀರಾ, ಅಲ್ಲಾಹನ ಸಮಾನ, ಭಗವಂತನ ಸಮಾನ ಆಗ್ಬಿಡ್ತೀರಾ. ಈ ರೀತಿ ಚಿಕ್ಕವ್ರಿಗೂ ಕೂಡ ಬಾಬರವರು ಬಹಳ ಸಹಯೋಗವನ್ನ ಕೊಡ್ತಾರೆ. ನಿತ್ಯ ಅಮೃತ ವೇಳೆ ಫರಿಷ್ಠಾತನದ ಅವಸ್ಥೆ ಅವಸ್ಥೆಯಲ್ಲಿ ಕುಳಿತುಕೊಳ್ಳಿ. ಆಗ ಫರಿಷ್ಠೆ ರೂಪ ಬಾಬರವರ ಪ್ರೀತಿಯ ಅನುಭವವನ್ನ ಮಾಡಿಸುತ್ತೆ. ಇದೇ ಪ್ರಶ್ನೆಗೆ ಜಾನಕಿ ದಾದಿಯವರ ಉತ್ತರ. ನಾನು ಆಗಾಗ ನನ್ನನ್ನು ನಾನು ನೋಡ್ಕೊಳ್ತೀನಿ. ಪರಿವಾರಕ್ಕೋಸ್ಕರ ಅತಿ ಪ್ರಿಯವಾಗಿದ್ದೇನೆ. ಎಷ್ಟು ಬಾಬರವ್ರಿಗೆ ಪ್ರಿಯನೋ ಅಷ್ಟೇ ಪರಿವಾರಕ್ಕೂ ಕೂಡ ಪ್ರಿಯ, ಅಷ್ಟೇ ವಿಶ್ವದ ಅನೇಕ ಆತ್ಮಗಳಿಗೂ ಪ್ರಿಯ, ಸಂಬಂಧ ಸಂಪರ್ಕದವರಿಗೂ ಕೂಡ ಪ್ರಿಯ ಆಗಿದ್ದೇನೆ. ಯಾಕೆಂದ್ರೆ ಪ್ರಪಂಚದವ್ರಿಗಂತೂ ಯಾರ ಮೇಲೂ ಕೂಡ ನಂಬಿಕೆ ಇಲ್ಲ, ಕೆಲವರಲ್ಲಂತೂ ನಂಬಿಕೆನೇ ಕಾಣೋದಿಲ್ಲ. ಆದ್ರೆ ಭಗವಂತ ಅಂತೂ ನಮ್ಮ ಮೇಲೆ ಇಷ್ಟು ನಂಬಿಕೆಯನ್ನ ಇಟ್ಟಿದ್ದಾರೆ. ಬಾಬಾ ಹೇಳ್ತಾರೆ, ಈಗ ನೀವಂತೂ ನಂಬಿಕಸ್ಥ ನಕ್ಷತ್ರಗಳಾಗಿದ್ದೀರಾ, ಒಂದು ದಿನ ಸಫಲತೆಯ ನಕ್ಷತ್ರಗಳು ಅವಶ್ಯವಾಗಿ ಆಗ್ತೀರಾ. ಬಾಬರವರ ನಂಬಿಕೆಗಳನ್ನ ಪೂರ್ಣ ಮಾಡಬೇಕು. ಇದು ನಮ್ಮ ಸತ್ಯ ಲೈಫ್ ಆಗಿದೆ. ಸಾಹಸ ಮಕ್ಕಳದ್ದು, ಸಹಯೋಗ ತಂದೆಯದ್ದು. ಸತ್ಯ ಹೃದಯಕ್ಕೆ ತಂದೆನೂ ಕೂಡ ರಾಜಿ ಆಗ್ತಾರೆ. ಈ ರೀತಿ ಯಾವತ್ತೂ ಕೂಡ ಹೇಳ್ಬಾರ್ದು, ನಾನ್ ಮಾಡ್ದೆ, ಬಾಕಿ ಸಾಹಸ ಅಂತೂ ಇಟ್ಟಿದ್ದೀನಿ. ಸಾಹಸದಲ್ಲಂತೂ ಎಂದಿಗೂ ಕೂಡ ಸೋಲ್ಬಾರ್ದಾಗಿದೆ. ಸ ಸತ್ಯತೆ ಇದ್ದಾಗ ವಿಶ್ವಾಸ ಇರುತ್ತೆ. ಸ್ಥಿತಿ ನಮ್ಮದು ಚೆನ್ನಾಗಿದ್ದಾಗ ಸಹಯೋಗ ಅಂತೂ ತಂದೆಯದ್ದು ಸಿಕ್ಕೇ ಸಿಗತ್ತೆ. ಇದು ಪ್ರತಿಯೊಬ್ಬರಿಗೂ ಸಿಗತ್ತೆ. ಅಂದಾಗ ನಮ್ಮ ಭಾವನೆ ಇದೇ ಆಗಿದೆ.
ಏನು ಬಾಬರವರು ಮಾಡಿಸ್ಲಿಕ್ಕೆ ಬಯಸ್ತಾರೆ ಅದನ್ನೇ ನೀವು ಮಾಡಬೇಕಾಗಿದೆ. ಈ ರೀತಿ ಇದೆ ಅಲ್ವಾ? ಬಾಬಾ ಹಾಗೂ ಡ್ರಾಮಾ. ಬಾಬಾ ಹೇಳ್ತಾರೆ ಡ್ರಾಮಾದಲ್ಲಂತೂ ಫಿಕ್ಸ್ ಆಗಿದೆ, ನೀವೆಲ್ಲರೂ ಕೂಡ ಮಾಡೇ ಮಾಡ್ತೀರಾ. ಈ ರೀತಿ ಇದೆ ಅಲ್ವಾ? ಬಾಬಾ ಹಾಗೂ ಡ್ರಾಮಾ ಆಗಿಯೇ ಆಗಿದೆ. ಆದರೆ ಸಂಕಲ್ಪ ಮಾಡ್ತೀರಾ, ಆದರೆ ಈಗಲೇ ಮಾಡಬೇಕಾಗಿದೆ. ನಾಳೆ ಯಾರು ನೋಡಿದ್ದಾರೆ ಅಂತ ದಾದಿಯವರು ತಿಳಿಸ್ತಿದ್ದಾರೆ. ಪಾಯಿಂಟ್ ವೈಸು ಮೂರು ಪಾಯಿಂಟ್ಸನ್ನು ಹೇಳ್ತಿದ್ದಾರೆ. ಬುದ್ಧಿ ಕ್ಲೀನ್ ಆಗಿರಬೇಕು, ಲೈನ್ ಕ್ಲಿಯರ್ ಆಗಿರಬೇಕು. ಏಕ್ ಬಾಬಾ ದೂಸ್ರಾ ನಾ ಕೋಯಿ ಅಂತಿದ್ದಾರೆ ದಾದಿಯವರು. ಯಾರನ್ನೂ ಕೂಡ ನೋಡಬಾರ್ದು, ಯಾಕೆ ಅಂದರೆ ಪ್ರತಿಯೊಬ್ಬರದೂ ಕೂಡ ಡ್ರಾಮಾದಲ್ಲಿ ಪಾತ್ರ ಇದೆ. ನೀವು ಏನು ಮಾಡಬೇಕಾಗಿದೆ ಅದಂತೂ ಗೊತ್ತಿದೆ ಅಲ್ವಾ? ಏನು ಮಾಡಬೇಕಾಗಿದೆ ಈಗ ಮಾಡಿ ಮುಗಿಸಿ. ಇದರಲ್ಲಿ ಹಳಬ್ರು ಅಥವಾ ಹೊಸಬರು ಅನ್ನೋ ಮಾತು ಬರೋದಿಲ್ಲ. ಬುದ್ಧಿಯಿಂದ ತಿಳ್ಕೊಂಡು ಮಾಡಬೇಕಾಗಿದೆ. ಬುದ್ಧಿಯಲ್ಲಿ ಯಾವ ಮಾತನ್ನ ಇಟ್ಕೊಳ್ತೀರಾ ಆ ಮಾತುಗಳು ಆಗಿಯೇ ಆಗತ್ತೆ. ಯಾವ ಸಂಕಲ್ಪವನ್ನ ಮಾಡ್ತೀರಾ, ಹೇಗೆ ಮಾಡ್ತೀರಾ, ಅದು ಸಾಕಾರ ರೂಪ ತೆಗೆದುಕೊಳ್ಳುತ್ತೆ. ಇದರಿಂದ ಆತ್ಮನಲ್ಲಿ ಹೊಸ ತಾಕತ್ ಬರುತ್ತೆ. ಅದಕ್ಕೋಸ್ಕರ ಶರೀರದಲ್ಲಿ ಆತ್ಮ ಕುಳಿತುಕೊಂಡಿದೆ, ಅದು ಕೂಡ ನಿಮಿತ್ತ ಮಾತ್ರ. ತಮ್ಮ ನೇಚರ್ ನ್ಯಾಚುರಲ್ ರೂಪ ತಂದೆಯ ಸಮಾನ ಮಾಡ್ಕೊಳ್ಳಿ. ನಮ್ಮ ನೇಚರ್ ಸತೋ ಪ್ರಧಾನ ಆಗಬೇಕಾಗಿದೆ. ಪ್ರಕೃತಿಯ ತತ್ವಗಳು ಹಾಗೂ ಆತ್ಮಗಳಿಗೂ ಕೂಡ ಅದು ಸಹಯೋಗ ಕೊಡಬೇಕಾಗಿದೆ. ನಾವು ಆತ್ಮಗಳನ್ನಂತೂ ಬಾಬರವರು ಸತೋ ಪ್ರಧಾನ ಮಾಡ್ತಾ ಇದ್ದಾರೆ. ನಾವು ಆತ್ಮಗಳು ಪ್ರಕೃತಿಯನ್ನ ಸತೋ ಪ್ರಧಾನ ಮಾಡಬೇಕು. ಆಗಲೇ ನೀವು ಸತ್ಯಯುಗದಲ್ಲಿ ರಾಜ್ಯ ಮಾಡ್ತೀರಾ. ಅದಕ್ಕೆ ಮುಂಚೆ ನಮ್ಮಲ್ಲಿ ರಜೋಗುಣ ಅಥವಾ ತಮೋಗುಣ ಮಿಕ್ಸ್ ಆಗಿರಬಾರ್ದು. ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಬೇಕಾಗಿದೆ, ಸತೋಗುಣಿ ಆಗಿದ್ದೀವಾ ಅಥವಾ ಸತೋ ಪ್ರಧಾನ ಆಗಿದ್ದೀವಾ ಅಂತ. ನಮ್ಮ ಸ್ವಭಾವ ಭಾವನೆ ಉಳ್ಳಂಥದ್ದಾಗಿರ್ಬೇಕು, ಕಂಪ್ಲೀಟ್ ಈ ರೀತಿ ಸ್ವಚ್ಛ ಆಗಿರಬೇಕು. ಅದರಿಂದ ಅನೇಕ ಆತ್ಮಗಳು ಸೊಳ್ಳೆಯಷ್ಟು ಸಹ ನೊಣದಷ್ಟು ಸಹ ಅಷ್ಟು ಚಿಕ್ಕ ಮಾಯೆನೂ ಕೂಡ ಅಂಶ ಮಾತ್ರದಷ್ಟು ಇರಬಾರ್ದು. ನಾವು ಇರೋದೇ ಮಾಡುವಂಥವ್ರು, ನಾವೆಲ್ಲರೂ ಕೂಡ ಸತ್ಯಯುಗದಲ್ಲಿ ಬರುವಂಥವರಾಗಿದ್ದೇವೆ. ಓಂ ಶಾಂತಿ.